ದಟ್ಟವಾದ ಕಾಡಿನಲ್ಲಿ ಒಂದು ಬಣ್ಣದ ಸಿಂಹವಿದ್ದಿತ್ತು. ಈ ಬಣ್ಣದ ಸಿಂಹ ಕಾಡಿನ ಪ್ರಾಂತಕ್ಕೆಲ್ಲ ರಾಜನಾಗಿ ವ್ಯವಹರಿಸುತ್ತಾ ಕಾಡಿನಲ್ಲಿ ವಾಸಿಸುವ ಎಲ್ಲ ರೀತಿಯ ಪ್ರಾಣಿಗಳನ್ನು ಕಣ್ಣಿನ ರೆಪ್ಪೆಯ ಹಾಗೆ ಕಾಪಾಡ್ತಾ ಇತ್ತು. ಇದರಿಂದ ಈ ಕಾಡಿನ ಪ್ರಾಂತ್ಯದಲ್ಲಿ ವಾಸಿಸುವ ಪ್ರಾಣಿಗಳೆಲ್ಲ ಈ ಬಣ್ಣದ ಸಿಂಹದ ರಾಜ್ಯದಲ್ಲಿ ಬಹಳ ಆನಂದವಾಗಿ ಜೀವಿಸುತ್ತಾ ಇದ್ದವು. ಇದು ಹೀಗಿರುವಾಗ ಒಂದು ದಿನ ಜಿಂಕೆ, ಮೊಲ, ಕೋತಿ ಅನ್ನುವ ಮೂವರು ಸ್ನೇಹಿತರು ತಮಾಷೆಯಾಗಿ ಕಣ್ಣು ಮುಚ್ಚಾಲೆ ಆಟ ಆಡ್ತಾ ಇರ್ತಾರೆ. ಅದರಿಂದ ಕೋತಿ ಮತ್ತೆ ಮೊಲ ಜಿಂಕೆಗೆ ಕಾಣಿಸದ ಹಾಗೆ ಒಂದು ಮರದ ಹಿಂದೆ ಅಡಗಿಕೊಳ್ಳುತ್ತವೆ. ಆಗ ಕೋತಿ ಮತ್ತು ಮೊಲವನ್ನು ಹುಡುಕುತ್ತಾ ಜಿಂಕೆ ಹೀಗನ್ನುತ್ತೆ, ಕೋತಿ ಮಿತ್ರ, ಮೊಲ ಸಹೋದರ, ಎಲ್ಲಿಗೆ ಹೋಗಿ ಬಚ್ಚಿಕೊಂಡಿದ್ದೀರಿ? ಬೇವಿನ ಮರದ ಹಿಂದೆ ಬಚ್ಚಿಕೊಂಡಿದ್ದೀರಾ, ಇಲ್ಲ ಅಂದ್ರೆ ಆಲದ ಮರದ ಹಿಂದೆ ಬಚ್ಚಿಕೊಂಡಿದ್ದೀರಾ? ನೀವೆಲ್ಲಿ ಬಚ್ಚಿಕೊಂಡ್ರು ಈ ಜಿಂಕೆ ತಕ್ಷಣ ಕಂಡು ಹಿಡಿತಾಳೆ. ಅಂದ್ರೆ ಈಗ ಹುಡುಕು ನೋಡೋಣ ಎಂದು ಮೊಲ ಗಟ್ಟಿಯಾಗಿ ಅರಚಿ ಒಂದು ಮರದ ಹತ್ತಿರದಿಂದ ಮತ್ತೊಂದು ಮರದ ಹತ್ತಿರಕ್ಕೆ ಹೋಗ್ತಾಳೆ. ಹಾ ಮೊಲ ಸಹೋದರ, ನೀನು ಕಾಣಿಸದೆ ಹೋದ್ರು ನಿನ್ನ ಮಾತು ನನಗೆ ಕೇಳಿಸ್ತು ಬಿಡು. ಇಲ್ಲಿ ನೋಡು, ಬರ್ತಾ ಇದ್ದೀನಿ. ಮೊಲ ಎಲ್ಲಿದೆಯೋ ಬಚ್ಚಿಕೊಂಡೆ ಕಂಡು ಹಿಡಿತೀಯೇನೋ, ಆದ್ರೆ ಈ ಕೋತಿ ಎಲ್ಲಿ ಬಚ್ಚಿಕೊಂಡಿದೆ ಅಂತ ನಿನ್ ಕೈಲಿಂದ ಆಗಲ್ಲ ಜಿಂಕೆ ಎಂದು ಕೋತಿ ಕೊಂಬೆಗಳು ತುಂಬಿರುವ ಮರದ ಹಿಂದೆ ಹೋಗಿ ಬಚ್ಚಿಕೊಳ್ಳುತ್ತೆ. ಹಾ ಕೋತಿ ಮಿತ್ರ, ನಿನ್ನ ಮಾತು ಕೂಡ ನಂಗೆ ಕೇಳಿಸ್ತು, ನಿನ್ನನ್ ಕೂಡ ನಾನು ತಕ್ಷಣ ಹಿಡ್ಕೋತೀನಿ ಎಂದು ಹೀಗೆ ಜಿಂಕೆ ಅವರ ಹತ್ರ ಬರ್ತಾ ಇದ್ರೆ ಕೋತಿ ಮತ್ತೆ ಮೊಲ ಜಿಂಕೆಯಿಂದ ತಪ್ಪಿಸ್ಕೊಳ್ಳೋದಿಕ್ಕೆ ಒಂದು ಮರದಿಂದ ಮತ್ತೊಂದು ಮರಕ್ಕೆ ಹೋಗ್ತಾ ಕಾಣಿಸದ ಹಾಗೆ ತಪ್ಪಿಸ್ಕೋತವೆ. ಅದರಿಂದ ಜಿಂಕೆ ಅವುಗಳನ್ನು ಹುಡುಕುವ ಪ್ರಯತ್ನದಲ್ಲಿ ಒಂದು ಹಾಳು ಬಿದ್ದ ಗುಹೆ ಹತ್ರ ಹೋಗುತ್ತೆ. ಓಯ್ ಮೊಲ ಸಹೋದರ, ಕೋತಿ ಮಿತ್ರ, ನೀವು ಈ ಗುಹೆಯಲ್ಲಿ ಬಚ್ಚಿಕೊಂಡಿದ್ದೀರಾ ಅಂತ ನಂಗೆ ಗೊತ್ತಾಗಿ ಹೋಯ್ತು ಎಂದು ಹೀಗೆ ಜಿಂಕೆ ಅನ್ನುತ್ತಾ ಆ ಗುಹೆ ಒಳಗೆ ಹೋಗುತ್ತಾ ಇದ್ರೆ ಅದು ನೋಡಿ ಕೋತಿ ಮತ್ತೆ ಮೊಲ ಹೀಗೆ ಅರ್ಚುತ್ತಾರೆ. ಓಯ್ ಜಿಂಕೆ, ಗುಹೆಯೊಳಗೆ ಹೋಗ್ಬೇಡ, ನಿಲ್ಲು ಜಿಂಕೆ, ಜಿಂಕೆ ನಿಲ್ಲು. ಹೀಗೆ ಮೊಲ ಕೋತಿ ಎಷ್ಟು ಗಟ್ಟಿಯಾಗಿ ಅರ್ಚಿದರೂ ಜಿಂಕೆ ಕೇಳಿಸಿಕೊಳ್ಳದೆ ಪಾಳು ಬಿದ್ದ ಗುಹೆಯೊಳಗೆ ಹೊರಟು ಹೋಗ್ತಾಳೆ. ಹಾಗೆ ಒಳಗೆ ಹೋದ ಜಿಂಕೆಗೆ ಬೋರುಲ ಹಾಕಿದ ಒಂದು ದೊಡ್ಡ ಬುಟ್ಟಿ ಕಾಣಿಸುತ್ತೆ. ಆ ಬುಟ್ಟಿ ನೋಡಿದ ಜಿಂಕೆ ಮೊಲ ಮತ್ತು ಕೋತಿ ಬುಟ್ಟಿಯೊಳಗೆ ಅಡಗಿಕೊಂಡಿದ್ದಾರೆ ಅಂತ ಬುಟ್ಟಿಯನ್ನು ಒಂದೇ ಸಲ ಗಟ್ಟಿಯಾಗಿ ಒದೆಯುತ್ತಾಳೆ. ಆಗ ಬುಟ್ಟಿಯೊಳಗಿಂದ ಒಂದು ದೊಡ್ಡ ಹಾವು ಬುಸುಗುಡುತ್ತಾ ಹೆಡೆ ಬಿಚ್ಚಿ ದರ್ಶನ ಕೊಡುತ್ತೆ. ಆ ಹಾವನ್ನು ನೋಡಿ ಜಿಂಕೆ ಹೀಗೆ ಭಯ ಭಯದಿಂದ ಅರಚುತ್ತಾ ಗುಹೆಯೊಳಗಿಂದ ಓಡಿ ಬರುತ್ತೆ. ಅಯ್ಯೋ ಹಾವು, ಅಮ್ಮೋ ಹಾವು, ಓಡ್ಹೋಗಿ ಓಡ್ಹೋಗಿ. ಆ ಜಿಂಕೆಯ ಅರಚಾಟ ಕೇಳಿ ಕೋತಿ ಜಿಂಕೆಯನ್ನ ಹೀಗೆ ಕೇಳುತ್ತೆ, ಏನ್ ನೀನ್ ಹೇಳ್ತಾ ಇರೋದು? ನಿಜವಾಗಿ ಒಳಗಡೆ ಹಾವಿತ್ತಾ?
ಹೌದು ಹೌದು, ಒಳಗಡೆ ದೊಡ್ಡ ಹಾವಿದೆ, ತಕ್ಷಣ ಇಲ್ಲಿಂದ ಓಡಿ ಹೋಗೋಣ ಎಂದು ಜಿಂಕೆ, ಕೋತಿ, ಮೊಲ ಸೇರಿ ಅಯ್ಯೋ ಹಾವು ಅಮ್ಮೋ ಹಾವು ಅಂತ ಅರಚುತ್ತಾ ಅವುಗಳ ಮನೆ ಕಡೆಗೆ ಓಡಿ ಹೋಗುತ್ತೆ. ಇನ್ನು ಗುಹೆಯೊಳಗಿರುವ ದೊಡ್ಡ ಹಾವು ಆದ್ರೂ ಹೀಗಂದ್ಕೊಳ್ಳುತ್ತೆ, ಆಹಾ, ಬುಟ್ಟಿಯೊಳಗೆ ಇಷ್ಟು ದಿನ ಇದ್ದಿದ್ರಿಂದ ಮೈಯೆಲ್ಲ ತುಂಬಾ ನೋವಾಗ್ತಾ ಇದೆ. ಒಂದು ಸಲ ಹಾಗೆ ನೆಲದ ಮೇಲೆ ತೆವಳುತ್ತಾ ಹೋಗಿ ಮೊದಲು ಏನಾದ್ರೂ ಆಹಾರ ತಿನ್ಬೇಕು ಎಂದು ಅಂದುಕೊಂಡು ಆ ದೊಡ್ಡ ಹಾವು ಗುಹೆಯೊಳಗಿಂದ ತೆವಳುತ್ತಾ ಕಾಡಿನ ಮಧ್ಯದಲ್ಲಿ ಬಂದು ಒಂದು ಆಮೆಯನ್ನು ನುಂಗಿಬಿಡುತ್ತೆ. ಅದನ್ನೆಲ್ಲ ನೋಡಿ ಮಿಕ್ಕ ಪ್ರಾಣಿಗಳೆಲ್ಲ ಭಯಪಟ್ಟು ತಕ್ಷಣ ಬಣ್ಣದ ಸಿಂಹಕ್ಕೆ ಹೇಳುತ್ತವೆ. ಆಗ ಆ ಬಣ್ಣದ ಸಿಂಹ ಹಾವಿನ ಹತ್ರ ಮಾತಾಡೋದಕ್ಕೆ ಹೋಗಿ ಹೀಗನ್ನತ್ತೆ, ಏಯ್ ದೊಡ್ಡ ಹಾವೇ, ಮರ್ಯಾದೆಯಾಗಿ ನೀನು ಬಂದ ದಾರಿಯಲ್ಲೇ ಹೊರಟು ಹೋಗು, ಇಲ್ಲ ಅಂದ್ರೆ ನನ್ನ ಕೈಯಲ್ಲಿ ನೀನು ಅನಗತ್ಯವಾಗಿ ಸತ್ತು ಹೋಗ್ತೀಯಾ. ಹೀಗೆ ನೋಡು ಬಣ್ಣದ ಸಿಂಹ, ಬಹಳ ದಿನಕ್ಕೆ ನನಗೆ ಬುಟ್ಟಿಯಿಂದ ವಿಮುಕ್ತಿ ಸಿಕ್ಕಿದೆ. ಇನ್ನು ಮೇಲಿಂದ ನನ್ನನ್ನ ಯಾರು ತಡೆಯೋಕ್ಕಾಗಲ್ಲ. ಈ ದಿನದಿಂದ ಪ್ರತಿ ದಿನವೂ ನಿನ್ನ ಕಾಡಿನ ಪ್ರಾಣಿಗಳಲ್ಲಿ ಯಾವುದೋ ಒಂದು ಪ್ರಾಣಿನ ನನಗೆ ಆಹಾರವಾಗಿ ಬದಲಾಗ್ಲೇಬೇಕು. ಅದಕ್ಕೆ ಅಂತ ನೀನ್ ಹೋಗಿ ನಾಳೆ ನನಗೆ ಯಾರು ಆಹಾರವಾಗಿ ಬದಲಾಗ್ತಾರೆ ಅಂತ ಕೇಳ್ಕೊಂಡು ಬಾ ಎಂದು ಹೀಗೆ ದೊಡ್ಡ ಹಾವು ಅಂದಿದ್ದಕ್ಕೆ ಬಣ್ಣದ ಸಿಂಹಕ್ಕೆ ವಿಪರೀತವಾದ ಕೋಪ ಬಂದು ಒಂದೇ ಸಲ ಗರ್ಜಿಸಿ, ನನ್ನ ಮುಂದೆ ಕಾಡಿನ ಪ್ರಾಂತದ ಪ್ರಾಣಿಗಳನ್ನ ಕೊಂದು ತಿಂತೀನಿ ಅಂತ ನನ್ನ ಹತ್ರನೇ ಹೇಳ್ತೀಯಾ? ಇರು, ನಿನಗೆ ನನ್ನ ಪಂಜಾದ ಏಟಿನ ರುಚಿ ತೋರಿಸ್ತೀನಿ ಎಂದು ಬಣ್ಣದ ಸಿಂಹ ಒಂದೇ ಸಲಕ್ಕೆ ಆ ಹಾವಿನ ಹೆಡೆ ಹತ್ತಿರ ಧುಮುಕಿ ತನ್ನ ಪಂಜಾದಿಂದ ಒಂದು ಏಟು ಕೊಡುತ್ತೆ. ಅದರಿಂದ ಆ ದೊಡ್ಡ ಹಾವು ಒಂದೇ ಸಲಕ್ಕೆ ನೆಲಕ್ಕೆ ಗುದ್ಕೊಳ್ಳುತ್ತೆ. ಅದು ನೋಡಿ ಕಾಡಿನ ಪ್ರಾಂತಿಗಳೆಲ್ಲ ಕೇಕೆ ಹಾಕ್ತವೆ. ಹಾಗೆ ಆ ದೊಡ್ಡ ಹಾವಲ್ಲ ಇನ್ನು ಮುಗಿದ ಹಾಗೆ ಅಂತ ಭಾವಿಸುತ್ತವೆ. ಬಣ್ಣದ ಸಿಂಹ ಕೂಡ ಹಾಗೆ ಅಲ್ಲಿಂದ ತಿರುಗಿ ಬರುತ್ತಿರುವಾಗ ಹಾವು ತಕ್ಷಣ ಮೇಲಕ್ಕೆದ್ದು ತನ್ನ ವಿಷಪೂರಿತವಾದ ಕೋರೆಯಿಂದ ಬಣ್ಣದ ಸಿಂಹವನ್ನು ಕಚ್ಚಿಬಿಡುತ್ತೆ. ಅದರಿಂದ ಬಣ್ಣದ ಸಿಂಹ ನೊರೆ ಕಕ್ಕುತ್ತಾ ಸತ್ತು ಬೀಳುತ್ತೆ. ಇದನ್ನು ನೋಡಿದ ಕಾಡಿನ ಪ್ರಾಣಿಗಳೆಲ್ಲ ಒಂದೇ ಸಲಕ್ಕೆ ದಿಗ್ಭ್ರಾಂತಿ ಹೊಂದುತ್ತವೆ. ಇನ್ನು ದೊಡ್ಡ ಹಾವಂತೂ ಹೋರಾಡಿ ಹೋರಾಡಿ ಸುಸ್ತಾಗಿದ್ದಕ್ಕೆ ವಿಶ್ರಾಂತಿ ತಗೊಳ್ಳೋದಕ್ಕೆ ಗುಹೆಯೊಳಗೆ ಹೋಗುತ್ತೆ. ಇನ್ನು ಆಗ ಆ ಕಾಡಿನ ಪ್ರಾಣಿಗಳೆಲ್ಲ ಮಾಡುವುದಕ್ಕೇನೂ ಇಲ್ಲದೆ ಆ ಸತ್ತು ಹೋದ ಬಣ್ಣದ ಸಿಂಹದ ಸುತ್ತಲೂ ಕೂತ್ಕೊಂಡು ಅಳುತ್ತಾ ಹೀಗೆ ಮಾತನಾಡಿಕೊಳ್ತವೆ. ಎಂತ ಕೆಲಸ ಮಾಡಿದೆ ಜಿಂಕೆ, ನಿನ್ನ ಕಾರಣದಿಂದ ನಮ್ಮ ಪ್ರಾಂತವನ್ನು ಪರಿಪಾಲಿಸುವ ಒಳ್ಳೆ ಸಿಂಹವನ್ನ ಕಳ್ಕೊಂಡ್ವಿ.
ಈ ಒಂದು ಜಿಂಕೆ ಮಾತ್ರವೇ ಅಲ್ಲ ಆನೆ, ಇದರ ಸ್ನೇಹಿತರಾದ ಕೋತಿ ಮತ್ತೆ ಮೊಲ ಸೇರಿ ಮಾಡಿದ ಈ ತುಂಟತನದ ಕೆಲಸದಿಂದ ಈ ದಿನ ನಮ್ಮ ಬದುಕು ಪ್ರಶ್ನಾರ್ಥಕವಾಗಿ ಬದಲಾಗಿದೆ ಎಂದು ನರಿ ದುಃಖ ಪಡುತ್ತಾ ಇರುವಾಗ ಆಕಾಶದಿಂದ ಒಂದು ಮುದಿ ಹದ್ದು ಎಗರಿಕೊಂಡು ಬಂದು ಬಣ್ಣದ ಸಿಂಹದ ಹತ್ತಿರ ಬಂದು ಅಲ್ಲಿ ಸೇರಿರುವ ಪ್ರಾಣಿಗಳ ಹತ್ತಿರ ಹೀಗನ್ನತ್ತೆ, ನೀವು ಯಾರೂ ದುಃಖ ಪಡಬೇಡಿ, ನಮ್ಮ ಬಣ್ಣದ ಸಿಂಹ ರಾಜ, ಅವನನ್ನ ಮತ್ತೆ ನಾವು ಬದುಕಿಸಿಕೊಳ್ಳಬೇಕು ಅಂದ್ರೆ, ಈ ವಿಷ ಸರ್ಪದ ಕಷ್ಟದಿಂದ ತಪ್ಪಿಸಿಕೊಳ್ಳಬೇಕು ಅಂದ್ರೆ ನಮಗಿರುವ ಒಂದೇ ಒಂದು ಮಾರ್ಗ ನದಿ ಹತ್ತಿರವಿರುವ ಮ್ಯಾಜಿಕ್ ಮೆಟ್ಟಿಲು. ಏನು ಮ್ಯಾಜಿಕ್ ಮೆಟ್ಲ? ಹೌದು, ಮ್ಯಾಜಿಕ್ ಮೆಟ್ಲು. ಇಷ್ಟು ದಿನಕ್ಕೂ ನೀವು ನದಿ ದಡದಲ್ಲಿ ನೋಡಿಕೊಂಡ ಬಂದ ಮೆಟ್ಟಿಲು ಸಾಧಾರಣ ಮೆಟ್ಟಿಲಂತೂ ಅಲ್ಲ, ಬಹಳ ಶಕ್ತಿ ಇರುವ ಮ್ಯಾಜಿಕ್ ಮೆಟ್ಲು. ಆದ್ರಿಂದ ಈಗಲೇ ನಮ್ಮ ಬಣ್ಣದ ರಾಜಸಿಂಹನ ಶರೀರವನ್ನು ಆ ಮೆಟ್ಟಿಲ ಮೇಲೆ ಮಲಗಿಸಿಬಿಟ್ಟು ನಮ್ಮನ್ನು ಈ ದೊಡ್ಡ ಪ್ರಮಾದದಿಂದ ಕಾಪಾಡುವಂತ ಆ ಮ್ಯಾಜಿಕ್ ಮೆಟ್ಟಿಲನ್ನು ಪ್ರಾರ್ಥಿಸೋಣ ಎಂದು ಆ ಮುದಿ ಹದ್ದು ಹೇಳಿದ್ದರಿಂದ ಕೋತಿ, ಸಿಂಹ, ಜಿಂಕೆ ಸೇರಿ ಆ ಬಣ್ಣದ ಸಿಂಹದ ಶರೀರವನ್ನು ಮ್ಯಾಜಿಕ್ ಮೆಟ್ಟಿಲ ಹತ್ರ ಮಲಗಿಸಿಬಿಟ್ಟು ತಿರುಗಿ ನದಿ ದಡಕ್ಕೆ ಬಂದು ಕೈಗಳು ಜೋಡಿಸಿ ಪ್ರಾರ್ಥಿಸುತ್ತವೆ. ಆಗ ಆ ಮ್ಯಾಜಿಕ್ ಮೆಟ್ಟಿಲಿನಿಂದ ಒಂದು ಅದ್ಭುತವಾದ ಶಕ್ತಿ ಉದ್ಭವಿಸಿ ಬಣ್ಣದ ಸಿಂಹದ ಶರೀರದೊಳಗೆ ತೂರಿ ಬಣ್ಣದ ಸಿಂಹವನ್ನು ಸ್ವಲ್ಪ ಶಕ್ತಿವಂತವಾದ ದೊಡ್ಡ ಮುಂಗುಸಿಯಾಗಿ ಬದಲಾಯಿಸುತ್ತೆ. ಆ ಮುಂಗುಸಿ ಕೋಪದಿಂದ ಮ್ಯಾಜಿಕ್ ಮೆಟ್ಟಿಲಿಳಿದು ದೊಡ್ಡ ದೊಡ್ಡ ಹೆಜ್ಜೆ ಹಾಕಿಕೊಳ್ಳುತ್ತಾ ನೇರವಾಗಿ ಪಾಳು ಬಿದ್ದ ಗುಹೆಯೊಳಗೆ ಹೋಗಿ ಆ ದೊಡ್ಡ ಹಾವನ್ನು ಹಲ್ಲಿನಿಂದ ಕಚ್ಚಿ ಎಳೆದುಕೊಂಡು ಗುಹೆಯಿಂದ ಹೊರಗೆ ತಂದು ಆ ಕಡೆ ಈ ಕಡೆ ಮೇಲಕ್ಕೆತ್ತು ಒಗೆದು ಗಿರಗಿರ ತಿಗಿಸಿ ನದಿ ಪ್ರವಾಹದೊಳಗೆ ಬಿಸಾಕುತ್ತದೆ. ಅದು ನೋಡಿ ಆ ದೊಡ್ಡ ಹಾವು ಇನ್ನು ಗಂಗೆಯೊಳಗೆ ಸೇರಿ ಹೋಗಿದ್ದಾಳೆ ಎಂದು ಅಲ್ಲಿರುವ ಪ್ರಾಣಿಗಳೆಲ್ಲ ಸಂತೋಷಿಸುತ್ತವೆ. ಸ್ವಲ್ಪ ಹೊತ್ತಿಗೆ ಆ ದೊಡ್ಡ ಮುಂಗಿಸಿ ಕೂಡ ಇದುವರೆಗಿದ್ದ ಬಣ್ಣದ ಸಿಂಹದ ಹಾಗೆ ಬದಲಾಗಿ ಹೀಗನ್ನತ್ತೆ, ಇನ್ನು ಮೇಲಿನಿಂದ ನಿಮಗೆ ಯಾವ ಸಮಸ್ಯೆಯೂ ಬರುವುದಿಲ್ಲ, ನೀವೆಲ್ಲರೂ ನಿಶ್ಚಿಂತೆಯಾಗಿ ಜೀವಿಸಿರಿ. ಆದ್ರಿಂದ ಆ ಪ್ರಾಣಿಗಳೆಲ್ಲ ಬಣ್ಣದ ಸಿಂಹದ ರಾಜನಿಗೆ ಜೈ ಜೈಕಾರ ಮೊಳಗುತ್ತಾ ಕೇಕೆ ಹಾಕುತ್ತವೆ.